ಪ್ರಮುಖ ವ್ಯಕ್ತಿಗಳು, ಕ್ರಾಂತಿಕಾರರು, ಸಂಸ್ಕೃತಿ ಇವೆಲ್ಲವೂ ಇರುವುದೇ ನಮ್ಮ ಈ ಬಾಗಲಕೋಟೆಯಲ್ಲಿ. ಹೋರಾಟದ ತವರೂರು, ನಾಯಕತ್ವದ ನೆಲ ನಮ್ಮ ಈ ಬಾಗಲಕೋಟೆ. ಭಾರತದಲ್ಲಿ ಹಂಗಾಮಿ ರಾಷ್ಟ್ರಪತಿಯಾಗಿ ಸೇವೆ ಮಾಡಿದ ಏಕೈಕ ಕನ್ನಡಿಗರು ನಮ್ಮ ಬಾಗಲಕೋಟೆಯ ಬಿ ಡಿ ಜತ್ತಿಯವರು. ಮುಖ್ಯಮಂತ್ರಿ, ರಾಜ್ಯಪಾಲ, ಉಪರಾಷ್ಟ್ರಪತಿ ಎಲ್ಲ ಹುದ್ದೆಗಳನ್ನು ಅವರು ಅಲಂಕರಿಸಿದ್ದರು. ಹಲಗಲಿಯ ಬೇಡರ ಕಥೆಗಳು, ಅವರ ವೀರಾವೇಶ ದಂಗೆಗಳು, ಜಡಗ ಬಾಲ ರಾಮಿ ಅಂತ ನಾಯಕರು ಬ್ರಿಟಿಷರಿಗೆ ಸವಾಲು ಹಾಕಿದ್ದು, ಸಿಂಧೂರ ಲಕ್ಷ್ಮಣ ಕೂಡ ಕ್ರಾಂತಿಕಾರಿಯಾಗಿ ಹೆಸರು ಮಾಡಿದ್ದು ಎಲ್ಲವೂ ಈ ಒಂದು ಜಿಲ್ಲೆಯಲ್ಲಿದೆ. ಇನ್ನು ಈ ಜಿಲ್ಲೆಯ ಸಂಸ್ಕೃತಿಯತ್ತ ಬಂದರೆ ಇಳಕಲ್ ಪಿಂಕ್ ಗ್ರಾನೈಟ್ ಕಲ್ಲು ಹಾಗೂ ಜಿ ಐ ಟ್ಯಾಗ್ ಪಡೆದು ಸೀರೆಗಳ ತವರೂರು ಎಂದೆನಿಸಿಕೊಂಡಿರುವ ಇಳಕಲ್ ಸೀರೆ, ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ, ಶ್ರೀ ಜಗಜ್ಯೋತಿ ಬಸವೇಶ್ವರರವರು ಐಕ್ಯ ಸ್ಥಳವನ್ನು ಕೂಡಲ ಸಂಗಮದಲ್ಲಿ ಕಾಣಬಹುದು. ಜೊತೆಗೆ ಯಡಹಳ್ಳಿಯ ಚಿಂಕಾರ ಜಿಂಕೆಗಳ ಸಂರಕ್ಷಿತ ಕೇಂದ್ರ ಪ್ರಕೃತಿ ಪ್ರೇಮಿಗಳಿಗೆ ಆಕರ್ಷಣೀಯ ಸ್ಥಳ. ಒಟ್ಟಿನಲ್ಲಿ ಬಾಗಲಕೋಟೆ ಹೋರಾಟದ ಶಕ್ತಿ, ಸಂಸ್ಕೃತಿಯ ವೈಭವ. ಆದರೆ ಇನ್ನೂ ಮಜವಾದ ವಿಶೇಷತೆಯೂ ಇಲ್ಲಿವೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.